ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ ಗ್ರಾಮದ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ವರುಣ ಕ್ಷೇತ್ರದ ಮಾಜಿ ಶಾಸಕ ಹಾಗೂ ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಜನರ ಸಮಸ್ಯೆ ಅಹವಾಲುಗಳನ್ನು ಸ್ವೀಕರಿಸಿ ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸುವುದಾಗಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಗ್ರಾಮಸ್ಥರಿಗೆ ಭರವಸೆ ನೀಡಿದರು. ಜನಸಂಪರ್ಕ ಸಭೆಯಲ್ಲಿ ಗ್ರಾಮದ ಗ್ರಾಮಸ್ಥರು ನಮ್ಮ ಗ್ರಾಮಕ್ಕೆ ಸ್ಮಶಾನ ಅಭಿವೃದ್ಧಿ, ಕಬಿನಿ ಹೊಳೆಯಿಂದ ಕುಡಿಯುವ ನೀರು, ಒಳಚರಂಡಿ ಸಮಸ್ಯೆ, ರಸ್ತೆ ಚರಂಡಿ ಹಾಗೂ ಇನ್ನಿತರ ಮೂಲಭೂತ ಸೌಲಭ್ಯಕ್ಕೆ ಹೆಚ್ಚು ಗಮನ ಕೊಡಬೇಕು ಎಂದು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಗ್ರಾಮದ ಸಮಗ್ರ ಸಮಸ್ಯೆಗಳನ್ನು ಪಟ್ಟಿ ನೀಡಿ ಮನವಿ ಮಾಡಿದರು.
ಪಂಚಾಯತಿನ ಮಾಡಿದ್ರೆ ತಾನೇ ಪೇಮೆಂಟ್ ಅದು. ಯಾಕೆ ಪೇಮೆಂಟ್ ಮಾಡ್ತಿಲ್ಲ ನಿಮ್ ಕಡೆಯಿಂದ? ಸಿಡಿಪಿ ಅವರು ಇಲ್ಲೇ ಇದಾರಲ್ಲ.
ಅಂಗನವಾಡಿ ಸಿಡಿಪಿ ಅವರು ಗಮನ ಕೊಡ್ತಿದ್ದೀವಿ, ತಮ್ಮ ಗಮನಕ್ಕೂ ತಂದಿದ್ವಿ. ಅದನ್ನ ನೂತನವಾಗಿ ನಮ್ಗೆ ಮಾಡ್ಕೊಡಿ. ಆ ಸರ್ಕಾರಿ ಖರಾಬ್ ಜಾಗದಲ್ಲಿ ಇದೆ. ಅದನ್ನ ದಯವಿಟ್ಟು ನೀವೇ ಖುದ್ದಾಗಿ ನಿಂತ್ಕೊಂಡು ಮಾಡಿಸ್ಕೊಡಿ. ನಾವು ಮುಂದುವರೆದು ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ಯಾಕಂದ್ರೆ ಹಲವಾರು ಸರಿ ಅದು ಆಯ್ತಣ್ಣ. ಮೂಡ ಆಫೀಸರ್ಗಳು ದಯವಿಟ್ಟು ಯತೀಂದ್ರ ಸಾಹೇಬ್ರವ್ರನ್ನ ಬರ್ಬೇಕು.
ಟ್ಯಾಂಕ್ ಮಾಡ್ಬೇಕು ಅಂದ್ರೆ ಜಾಗ ಇಲ್ಲ. ಟ್ಯಾಂಕ್ ಮಾಡ್ಬೇಕು ಅಂದ್ಬಿಟ್ಟು ಅವರು ಇದು ಮಾಡ್ತಾ ಇಲ್ಲ.
ಬೇರೆ ಬೇರೆ ಇಲಾಖೆ ಅಧಿಕಾರಿ ವರ್ಗದವರು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ತಾಂಡವಪುರ ಗ್ರಾಮದ ನಮ್ಮೆಲ್ಲ ಅಣ್ಣ ತಮ್ಮಂದಿರು, ತಾಯಂದಿರು, ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ನಾನು ಸಭೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ವಿಷಯ, ಅದೇನಪ್ಪ ಅಂತಂದ್ರೆ ನಮ್ಮ ತಾಂಡವಪುರ ಗ್ರಾಮಸ್ಥರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಯಾಕೆಂದ್ರೆ ಪ್ರತಿ ಬಾರಿ 2008ರಲ್ಲಿ ವರುಣಾ ಕ್ಷೇತ್ರ ರಚನೆ ಆಯಿತು, ಅವಾಗಿಂದಲೂ ಕೂಡ ತಂದೆಯವ್ರನ್ನ ಗೆಲ್ಲಿಸ್ಕೊಂಡೇ ಬಂದಿದ್ದೀರಿ, ಒಮ್ಮೆನೂ ಕೂಡ ಅವ್ರನ್ನ ಸೋಲಿಸಿಲ್ಲ. ಮತ್ತೆ ನಾನು ಕೂಡ ಒಮ್ಮೆ ಶಾಸಕರನ್ನಾಗಿ ಮಾಡ್ಕೊಟ್ಟಿದ್ದೀರಿ. ಈ ಬಾರಿ ಎಲ್ಲಾ ಚುನಾವಣೆಗಳಿಗಿಂತ ಹೆಚ್ಚಿನ ಬಹುಮತ ತಂದೆಯವರು ಕೊಟ್ಟು ಸುಮಾರು 49,000 ಮತಗಳ ಅಂತರದಲ್ಲಿ ಗೆಲ್ಲಿಸ್ಕೊಟ್ಟಿದ್ದೀರಿ. ಈ ಬಾರಿ ಚುನಾವಣೆ ಬಹಳ ಟಫ್ ಇತ್ತು, ತೀವ್ರತರವಾದ ಪೈಪೋಟಿ ಇತ್ತು. ಆದ್ರೂ ಕೂಡ ನೀವೆಲ್ಲರೂ ಕೂಡ ತಂದೆಯವರ ಹಿಂದೆ ನಿಂತು ಗಟ್ಟಿಯಾಗಿ ನಿಂತು ಅವ್ರನ್ನ ಗೆಲ್ಲಿಸ್ಕೊಟ್ಟಿದ್ದೀರಿ. ನೀವು ಅವ್ರನ್ನ ಗೆಲ್ಲಿಸ್ಕೊಟ್ಟಿದ್ದ ಕಾರಣದಿಂದ ಅವ್ರು ಮತ್ತೆ ಇನ್ನೊಮ್ಮೆ ಮುಖ್ಯಮಂತ್ರಿಗಳಾಗೋಕ್ಕೆ ಸಾಧ್ಯ ಆಯ್ತು. ಹಾಗಾಗಿ ಮುಖ್ಯಮಂತ್ರಿಗಳಾಗಿದ್ರೆ ಸಿದ್ದರಾಮಯ್ಯ ನೀವೆಲ್ಲರೂ ಕೂಡ ಕಾರಣಕರ್ತರು. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆಗಳನ್ನ ವಂದನೆಗಳನ್ನ ಇಷ್ಟಪಡ್ತೇನೆ. ಇವತ್ತು ನಿಮ್ಮ ಕುಂದುಕೊರತೆಗಳನ್ನು ಆಲಿಸೋದಕ್ಕೆ ಬಂದಿದ್ದೀವಿ. ತಾಂಡೂಪುರ ಬಹಳ ದೊಡ್ಡ ದೊಡ್ಡ ಗ್ರಾಮ, ಬಹಳಷ್ಟು ಸಮಸ್ಯೆಗಳಿರುತ್ತೆ. ನಾನು ಇಲ್ಲಿ ಹಲವಾರು ಬಾರಿ ಬಂದು ಇದೇ ಜಾಗದಲ್ಲಿ ಜನಸಂಪರ್ಕ ಸಭೆಗಳನ್ನು ನಡೆಸಿದ್ದೇನೆ. ಹಾಗೆಲ್ಲ ಯಾವಾಗಲೂ ಕೂಡ ಗೊಂದಲ ಗಲಭೆಗಳೇ ಆಗಿದೆ. ಬಟ್ ಈ ಬಾರಿ ದಯವಿಟ್ಟು ಎಲ್ಲರೂ ಸಮಾಧಾನದಿಂದ ನಿಮ್ಗೆ ಏನು ಸಮಸ್ಯೆಗಳಿದ್ರೆ ಹೇಳಿ, ಅದನ್ನ ನಾನು ಅಧಿಕಾರಿಗಳಿಗೆ ಹೇಳಿ ಆದಷ್ಟು ಬೇಗ ಪರಿಹಾರ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಈಗಾಗಲೇ ಒಂದು ಪಟ್ಟಿನೂ ಕೂಡ ಮಾಡ್ಕೊಂಡಿದ್ದಾರೆ ಅವ್ರ ಸಮಸ್ಯೆಗಳದ್ದು. ಸೊ ಒಂದೊಂದಾಗಿ ಅವರು ಸಮಸ್ಯೆಗಳನ್ನು ಹೇಳ್ತಾರೆ. ಅವ್ರು ಹೇಳಿದ ಸಮಸ್ಯೆಗಳು ಬಿಟ್ಟು ಬೇರೆ ಏನಿದ್ರೆ ಅದನ್ನ ನೀವು ಒಬ್ಬೊಬ್ಬರಾಗಿ ಬಂದು ಕೊಡ್ಬೇಕು ಅಂತ ಹೇಳಿ ನಿಮ್ಗೆ ಕೇಳ್ತೀನಿ. ರೈತರಿಗೆ ಬರ ಪರಿಹಾರ ಅಂತ ಹಣ ಬರ್ಬೇಕು ಅಂತಂದ್ರೆ ಅವರು FID through ID registration ಅಂತ ಹೇಳಿ ಮಾಡಿಸ್ಕೊಳ್ಬೇಕು. ಅದನ್ನ ನಮ್ಮ ವಿ ಹತ್ರ, ಗ್ರಾಮ ಪಂಚಾಯತಿ ಆಫೀಸಿಗೆ ಬಂದು, ಕಚೇರಿಗೆ ಬಂದು ವಿ ಹತ್ರ ಮಾಡಿಸ್ಕೋಬಹುದು. ಇಲ್ಲಾಂದ್ರೆ ಕೃಷಿ ಇಲಾಖೆ, ರೈತ ಸಂಪರ್ಕ ಕೇಂದ್ರ, ತೋಟಗಾರಿಕೆ ಇಲಾಖೆ, ನಾಗರಿಕ ಸೇವಾ ಕೇಂದ್ರ, ರೇಷ್ಮೆ ಇಲಾಖೆ, ಇಷ್ಟೆಲ್ಲ ಕಡೆ ಮಾಡ್ತಾರೆ. ಹಾಗಾಗಿ ರೈತರು ಕಡ್ಡಾಯವಾಗಿ ಈ FID ನ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಬೇಕು. ಆವಾಗ ಮಾತ್ರ ನಿಮ್ಮ ಖಾತೆಗೆ ನೇರವಾಗಿ ಬರ ಪರಿಹಾರದ ಹಣ ಬರುತ್ತೆ. ಹಾಗಾಗಿ ತಪ್ಪದೇ ಈ ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಹೇಳಿ ನಮ್ಮ ರೈತರೆಲ್ಲ ವಿನಂತಿ ಮಾಡ್ತಾರೆ.